Hi future engineers, Engineer's Maatu YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಒಂದು ಪ್ರಶ್ನೆ. ಮಾರ್ಕ್ಸ್ ಕಾರ್ಡಲ್ಲಿರೋ ಮಾರ್ಕ್ಸ್ ಅಂದರೆ C G P A ಎಷ್ಟು ಇಂಪಾರ್ಟೆಂಟ್ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಅದು ಬರೀ ನಂಬರ್ ಮಾತ್ರನಾ, ಇಲ್ಲ ನಿಮ್ಮ ಕೆರಿಯರ್ಗೆ ಹೆಲ್ಪ್ ಮಾಡುತ್ತಾ, ಇಲ್ಲ ಬೇರೆ ಯಾವುದಾದ್ರೂ ಆಪರ್ಚುನಿಟೀಸ್ಗೆ ಅದು ಡೋರಾ? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಆನ್ಸರ್ ಸಿಗ್ಬೋದು. ಈ ಇನ್ಫಾರ್ಮೇಷನಿಂದ ನೀವು ನಿಮ್ಮ ಮಾರ್ಕ್ಸ್ ಅಥವಾ C G P A ನೋಡೋ ರೀತಿ ಬದಲಾಗ್ಬೋದು. Let's start. Firstly, to crack campus interview. ನೀವು ಫ್ರೆಷರ್ ಆಗಿ ಒಂದು ಎಮ್ ಎನ್ ಸಿ ಅಥವಾ ಯಾವುದಾದ್ರೂ ಜಾಬ್ಗೆ ಅಪ್ಲೈ ಮಾಡ್ತಿದ್ದೀರಾ ಅಂದರೆ ಆ ಕಂಪ್ನಿಯಲ್ಲಿ minimum C G P A ಇಷ್ಟಿರಬೇಕು ಅನ್ನೋ ರಿಕ್ವೈರ್ಮೆಂಟ್ಸ್ ಇಟ್ಟಿರ್ತಾರೆ. ಅಂದರೆ ನೀವು ಅಪ್ಲೈ ಮಾಡಬೇಕಾದ್ರೆ ಅಪ್ಲಿಕೇಶನ್ ಫಾರ್ಮಲ್ಲಿ ನಿಮ್ಮ ಸಿ ಜಿ ಪಿ ಎನ ನೀವು ಮೆನ್ಷನ್ ಮಾಡಬೇಕು. ಸೊ ಬೇಸ್ಡ್ ಆನ್ ನಿಮ್ಮ C G P A ಅವರು ಫಿಲ್ಟರ್ ಮಾಡಿ ನಿಮ್ಮನ್ನು ನೆಕ್ಸ್ಟ್ ರೌಂಡ್ಗೆ ಕ್ವಾಲಿಫೈ ಮಾಡ್ತಾರೆ. ಸೊ ಇದಕ್ಕೆ ನಿಮಗೆ C G P A important ಆಗುತ್ತೆ. ನಾವು ಓದಬೇಕಾದ್ರೆ minimum C G P A ಬಂದು ಸೆವೆನ್ ಪಾಯಿಂಟ್ ಫೈವ್ ಎಬೋ ಇತ್ತು. ನೀವು ಕಾಲೇಜ್ ಮುಗಿದ ತಕ್ಷಣ ನಿಮಗೆ ಒಳ್ಳೆ ಕಡೆ ಕೆಲಸ ಬೇಕು ಅನ್ನೋದಾದರೆ ನಿಮ್ಮ C G P A ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಒನ್ನಿಗೆ ಮೂವ್ ಆಗೋಣ. Higher studies and scholarship. ಇದು ಅಷ್ಟೇ, ನೀವು ಹೈಯರ್ ಸ್ಟಡೀಸ್ ಪ್ಲ್ಯಾನ್ ಮಾಡ್ತಿದ್ರೆ minimum C G P A important ಆಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಸೈನ್ಸ್ ಟೆಂತ್ ಮುಗಿದ ತಕ್ಷಣ ನೆಕ್ಸ್ಟ್ ಸೈನ್ಸ್ ತೊಗೊಬೇಕಾದ್ರೆ ನಿಮ್ಗೆ ಇಷ್ಟು ಮಾರ್ಕ್ಸ್ ಇರಬೇಕು ಅಥವಾ ಇಷ್ಟು ಪರ್ಸೆಂಟೇಜ್ ಇರಬೇಕು ಅಂತ ಹೇಗೆ ಕಾಲೇಜ್ಗಳಲ್ಲಿ, ಪ್ರೀ ಯೂನಿವರ್ಸಿಟಿಗಳಲ್ಲಿ ರಿಕ್ವೈರ್ಮೆಂಟ್ಸ್ ಇರ್ತಿತ್ತೋ ಹಾಗೆ ನೀವು ಟಾಪ್ ಯೂನಿವರ್ಸಿಟಿಯಲ್ಲಿ ತೊಗೊಂಬ ಅಂದರೆ ಅಡ್ಮಿಷನ್ ಆಗಬೇಕು ಅನ್ನೋ ಥರ ಏನಾದರೂ ಪ್ಲ್ಯಾನ್ಸ್ ಇದ್ದರೆ ನಿಮ್ಮ C G P A important ಆಗುತ್ತೆ. ಸೊ ಬೇಸ್ಡ್ ಆನ್ ನಿಮ್ಮ C G P A ಮೇಲೆ ನಿಮಗೆ ಕೆಲವೊಂದು ಸ್ಕಾಲರ್ಶಿಪ್ ಕೂಡ ಅಲೋಕೇಟ್ ಆಗ್ಬೋದು. ಸೊ ಇದಕ್ಕೋಸ್ಕರನೂ ನಿಮಗೆ C G P A ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಬರೋದಾದರೆ ಇಂಟರ್ನ್ಶಿಪ್ ಆ್ಯಂಡ್ ಪ್ರಾಜೆಕ್ಟ್ ಆಪರ್ಚುನಿಟಿ. ತುಂಬ ಕಂಪನೀಸ್, ಆರ್ಗನೈಸೇಷನ್ ಇಂಟರ್ನ್ಶಿಪ್ಸ್ ಎಲ್ಲ ಇಲ್ಲ ಪ್ರಾಜೆಕ್ಟ್ ಆಪರ್ಚುನಿಟಿ ಕೊಡಬೇಕಾದ್ರೂ ಕೂಡ ನಿಮ್ಮ C G P A ನೋಡೇ ನೋಡ್ತಾರೆ, ಸ್ಪೆಷಲಿ ವಿ ಟಿ ಯು ಸ್ಟೂಡೆಂಟ್ಸ್ಗೆ. ಅಂದರೆ ನಿಮ್ಮ ಒಳ್ಳೆ C G P A ಇಂದ ನಿಮಗೆ ಇಂಡಸ್ಟ್ರಿ ಸ್ಪಾನ್ಸರ್ ಪ್ರಾಜೆಕ್ಟ್ ಮತ್ತು ಇಂಟರ್ನ್ಶಿಪ್ಸ್ಗಳಲ್ಲಿ ವರ್ಕ್ ಮಾಡೋ ಆಪರ್ಚುನಿಟಿ ಸಿಗುತ್ತೆ. ಸೊ ಇದಕ್ಕೂ ಕೂಡ ನಿಮಗೆ C G P A important ಆಗುತ್ತೆ. ಬಟ್ ಒಂದು ನೆನ್ಪಿಟ್ಕೊಳ್ಳಿ, C G P A ಮುಖ್ಯ, ಆದರೆ ಅದೇ ಎಲ್ಲ ಅಲ್ಲ. ನಿಮ್ಮ ಸ್ಕಿಲ್ಸ್, ನಿಮ್ಮ ಎಕ್ಸ್ಪೀರಿಯನ್ಸ್ ಮತ್ತು ನೀವು ಪ್ರಾಜೆಕ್ಟ್ ಮಾಡಿರೋದು, ಯಾವ್ಯಾವೆಲ್ಲ ಪ್ರಾಜೆಕ್ಟ್ ಮಾಡಿ ನೀವು ಏನೇನೆಲ್ಲ ಕಲ್ತಿದ್ದೀರಾ, ಎಷ್ಟೆಲ್ಲ ಪ್ರಾಜೆಕ್ಟ್ ಮಾಡಿದ್ದೀರಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಪ್ರೊಫೆಷ್ನಲ್ ಅಥವಾ ಕೆರಿಯರ್ಗೆ ಎಲ್ಲವನ್ನೂ ಬ್ಯಾಲೆನ್ಸ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಈ ವಿಡಿಯೋಲಿರೋ ಇನ್ಫಾರ್ಮೇಷನ್ ಸ್ವಲ್ಪ ಆದರೂ ನಿಮಗೆ ಹೆಲ್ಪ್ ಮಾಡಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ಇನ್ಫಾರ್ಮೇಷನ್ಸ್ ಬೇಕು ಅಥವಾ ಇನ್ನು ಬೇರೆ ಯಾವುದಾದ್ರೂ ಇನ್ಫಾರ್ಮೇಷನ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ಕೊಂಡು ಹೇಳ್ತಾ let's learn and grow together. Thank you, bye.